ವಿಶೇಷವಾಗಿ agriculture ಎಲ್ಲಿ ಜಾಯಿಂಟ್ ಡೈರೆಕ್ಟ್ರು ಯಾವ ರೀತಿ ಇದಾಗ್ತಾ ಇದೆ, ನಿಮ್ಗೆ ಅನುಕೂಲ ಆಯ್ತಾ ಇದೆ ಇಲ್ವೋ? ಇವ್ರೇನಾಗಿದೆ, ಮಣ್ಣು ಪರೀಕ್ಷೆ ಮಾಡ್ತೀನಿ ಅಂದ್ರು, ಒಂದು ಒಳ್ಳೆ ಬುದ್ಧಿವಂತಿಕೆಯಿಂದ ತೋರಿಸಿದ್ರು. ನಾನು ದಡ್ಡ ಅಂತ ತಿಳ್ಕೊಂಡಿವ್ರು, ಇವನಿಂದ ಅವ್ನು ಕಳಿಸಿ ಅವನಿಂದ ಇದನ್ನ ಮಾಡಕ್ಕೆ ಟಾರ್ಪ ಇದು ಪೇಪರ್ ಇದನ್ನ ಟಪಾಲ್ ಕೆಲಸ ಮಾಡೋದಕ್ಕೆ ಒಬ್ಬ ಜಾಯಿಂಟ್ ಡೈರೆಕ್ಟರ್ ಅಲ್ಲ ಗುರು. ಜಾಯಿಂಟ್ ಡೈರೆಕ್ಟರು ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇಡೀ ಇಲಾಖೆಯಲ್ಲಿ ಸಮಗ್ರ ಅಭಿವೃದ್ಧಿಯನ್ನ ತರ್ತಕ್ಕಂಥ ಅದಕ್ಕೆ ರೈತಾಪಿ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಅವರ ಮನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸಕ್ಕೆ ನೀವು ನಾಂದಿಯನ್ನು ಆಡಬೇಕು ಅನ್ನೋದು ನನ್ನ ಡೈರೆಕ್ಷನ್ ಅಲ್ಲ, ವಿನಂತಿ ಮಾಡ್ತಾ ಇದ್ದೀನಿ. ಮೊದಲನೇ ದಿನ ನಾನು ನಿಮ್ಗೆ ವಿನಂತಿ ಮಾಡ್ತೀನಿ. ನಾನು ನೆಕ್ಸ್ಟ್ ಬರೋದ್ರೊಳಗಡೆ ಕನಿಷ್ಠ ಒಂದೊಂದು ಹಳ್ಳಿಯಿಂದ ಒಬ್ರು ಇಬ್ರು ರೈತ ಸರ್ಕಾರದ ಸವಲತ್ತುಗಳನ್ನ ಯಾವ ಉಪಯೋಗಿಸಬೇಕು, ಯಾವ ರೀತಿ ಯಾವ ಬೆಳೆ ಹಾಕ್ಬೇಕು, ಯಾವ ಮಣ್ಣಿನಲ್ಲಿ ಯಾವ ರೀತಿಯಾದ ಸತ್ವ ಇದೆ, ಇದೆಲ್ಲವೂ ಕೂಡ ನೀವು ಮನವರಿಕೆ ಮಾಡಬೇಕಾಗ್ತದೆ. ಜಾಯಿಂಟ್ ಡೈರೆಕ್ಟರ್ಗೆ ಮುಂದಿನ ವಾರ ಮುಂದಿನ ಸಾರಿ ಬಂದಾಗ ಒಂದು ಎರಡು ಗಂಟೆ ನಿಮ್ಮ ಜೊತೆಲಿ ಇರ್ತೀನಿ. ನೀನು ಬುದ್ಧಿವಂತ, ನಾನು ಬುದ್ಧಿವಂತ ತೋರಿಸ್ತೀನಿ. ವಿಶೇಷವಾಗಿ agriculture ಎಲ್ಲಿ ಜಾಯಿಂಟ್ ಡೈರೆಕ್ಟ್ರು ಯಾವ ರೀತಿ ಇದಾಗ್ತಾ ಇದೆ, ನಿಮ್ಗೆ ಅನುಕೂಲ ಆಯ್ತಾ ಇದೆ ಇಲ್ವೋ? ಇವ್ರೇನಾಗಿದೆ, ಮಣ್ಣು ಪರೀಕ್ಷೆ ಮಾಡ್ತೀನಿ ಅಂದ್ರು, ಒಂದು ಒಳ್ಳೆ ಬುದ್ಧಿವಂತಿಕೆಯಿಂದ ತೋರಿಸಿದ್ರು. ನಾನು ದಡ್ಡ ಅಂತ ತಿಳ್ಕೊಂಡಿವ್ರು, ಇವನಿಂದ ಅವ್ನು ಕಳಿಸಿ ಅವನಿಂದ ಇದನ್ನ ಮಾಡಕ್ಕೆ ಟಾರ್ಪ ಇದು ಪೇಪರ್ ಇದನ್ನ ಟಪಾಲ್ ಕೆಲಸ ಮಾಡೋದಕ್ಕೆ ಒಬ್ಬ ಜಾಯಿಂಟ್ ಡೈರೆಕ್ಟರ್ ಅಲ್ಲ ಗುರು. ಜಾಯಿಂಟ್ ಡೈರೆಕ್ಟರು ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇಡೀ ಇಲಾಖೆಯಲ್ಲಿ ಸಮಗ್ರ ಅಭಿವೃದ್ಧಿಯನ್ನ ತರ್ತಕ್ಕಂಥ ಅದಕ್ಕೆ ರೈತಾಪಿ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಅವರ ಮನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸಕ್ಕೆ ನೀವು ನಾಂದಿಯನ್ನು ಆಡಬೇಕು ಅನ್ನೋದು ನನ್ನ ಡೈರೆಕ್ಷನ್ ಅಲ್ಲ, ವಿನಂತಿ ಮಾಡ್ತಾ ಇದ್ದೀನಿ. ಮೊದಲನೇ ದಿನ ನಾನು ನಿಮ್ಗೆ ವಿನಂತಿ ಮಾಡ್ತೀನಿ. ನಾನು ನೆಕ್ಸ್ಟ್ ಬರೋದ್ರೊಳಗಡೆ ಕನಿಷ್ಠ ಒಂದೊಂದು ಹಳ್ಳಿಯಿಂದ ಒಬ್ರು ಇಬ್ರು ರೈತ ಸರ್ಕಾರದ ಸವಲತ್ತುಗಳನ್ನ ಯಾವ ಉಪಯೋಗಿಸಬೇಕು, ಯಾವ ರೀತಿ ಯಾವ ಬೆಳೆ ಹಾಕ್ಬೇಕು, ಯಾವ ಮಣ್ಣಿನಲ್ಲಿ ಯಾವ ರೀತಿಯಾದ ಸತ್ವ ಇದೆ, ಇದೆಲ್ಲವೂ ಕೂಡ ನೀವು ಮನವರಿಕೆ ಮಾಡಬೇಕಾಗ್ತದೆ. ಜಾಯಿಂಟ್ ಡೈರೆಕ್ಟರ್ಗೆ ಮುಂದಿನ ವಾರ ಮುಂದಿನ ಸಾರಿ ಬಂದಾಗ ಒಂದು ಎರಡು ಗಂಟೆ ನಿಮ್ಮ ಜೊತೆಲಿ ಇರ್ತೀನಿ. ನೀನು ಬುದ್ಧಿವಂತ, ನಾನು ಬುದ್ಧಿವಂತ ತೋರಿಸ್ತೀನಿ.